ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ಪೇಟೆಯಲ್ಲಿದ್ದೀನಿ. ಈ ಪೇಟೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಭರ್ಜರಿಯಾಗಿ ಸಾಗುತ್ತೆ. ಈ ಪೇಟೆಯಲ್ಲಿ ದೊಡ್ಡ ಮಾಪಿನ ಎತ್ತುಗಳು, ಹೋರಿಕರುಗಳು, ಅದೇ ರೀತಿ ಆಕಳು, ಎಮ್ಮೆ ಇತ್ಯಾದಿ ಬಹುಸಂಖ್ಯೆಯಲ್ಲಿ ಕೂಡಿ ವ್ಯಾಪಾರ ವಹಿವಾಟಕ್ಕೊಳಪಡುತ್ತವೆ. ಇದು ಪ್ರಸಿದ್ಧ ಪೇಟೆ. ಇಲ್ಲೊಂದು ಜೋಡಿ ಎತ್ತ ವ್ಯಾಪಾರ ಆಗತೈತಿ, ನೋಡ್ಕೊಂಡು ಬರೋಣ.
ನೋಡ್ತೋರ
ಇದನ್ನ ಮಾಡ್ಕೊತ
ಏನಿಲ್ಲ, ಚಾನ ಹಂಚಿ ಬೇಡ ನಿಲ್ಲ.
ಮಾರ ಅದಕ್ಕೆ ಮಾಡಿ ಅದಕ್ಕೆ ಇದು ಮಾಡ್ತೀರಿ.
ಏ ಮನಸ್ಸು ಬಾಕಲಿದ್ದಿರ್ತವ ಇಲ್ಲೇ ನಾವೇನ್ ಗೋಣ್ ಮೂರ್ ಇದನ್ ಮಾಡತ್ತೀನಿ. ಜಗ ಜಗ ಮುಂದೆ ಎಡೆ ಆಗತ್ತ ಜಗ ಸಾಸ್ ಸಕಾಟೆ ನೋಡ್ತಾ ಹೋಗಿ ಹೊಲಕ್ಕೆ ಹೋಗಿ ನಡಿ. ಎತ್ತ ನೋಡೋಗ ಹಂಗ ಮಾತಾಡ್ಬೇಡ. ಸರ್ವಲೆ ಅತ್ತ ಲಾಲಿಲ್ಲ ಹೋಗ ಎತ್ತಿ ಕಾಲಿಲ್ಲ ಹಾಲಿಲ್ಲ ಕಾಲ್ ಚಲೋ ಐತಿಲ್ಲ ಹೋಗಿ ಎತ್ತಿ ಹೋಗ. ಅಲ್ಲೇ ಅದಾರ
ಅಣ್ಣ, ಬಾಯಾಗ ಹೆಂಗದವ್ರಿ ವಿನಾಯಕನ?
ಅರಲ್ದವ್ರಿ
ಆರಲ್ರಿ.
ನೀವು ಬಾಪೇಟ ಮಾಡಿರ್ರಿ ಅವ್ರದ್ದು ವಾರ ವಾರ ನಾಲ್ಕು ತಂದು
ಹೋ ಹೋ ವ್ಯಾಪಾರ ನಡ್ದೈತ್ರಿ ಅಣ್ಣ?
ಹಾಂ, ನಡತ್ರಿ.
ಹಾಂ ಹಾಂ ಎರಡು ಎರಡು ಸೈಡ್ ಅದಾವ್ರಿ ಅಣ್ಣವ?
ಹಾಂ, ಎರಡು ಸೈಡ್ ಅದಾವ್ರಿ.
ಹಾಂ ರೀ.
ಬಾ ಮುಂದೆ ಬಾ, ಬರ್ರಿ ಬಿಡ್ರಿ ಸ್ವಲ್ಪ ಸೈಡ್ ತೋರಕ. ಹೋ ಹೋ ತರ ಬಾ. ಹೋ
ಅಣ್ಣ ಕಿಮ್ಮತ್ತು ಏನು ಹೇಳ್ಯಾರ?
ಅವಕ್ಕ ಎರಡು ಅರವತ್ತು ರೀ.
ಎರಡು ಅರವತ್ತು ರೀ.
ಹಾಂ.
ಹಾಂ ಸ್ನೇಹಿತರೆ, ಇದು ಮಲ್ಲಪ್ಪನವರ ದವಣಿ. ಇಲ್ಲಿ ಜಬರ್ದಸ್ತಾದ ಮೂರು ಹೋರಿಗಳನ್ನು ನಾವು ಕಾಣ್ಬೋದು.
ಹಾಂ ಸರಪ್ಪ.
ಅವುಗಳ ಮಾಹಿತಿಯನ್ನು ಸದ್ಯ ಪಡೆಯೋಣ. ಅಣ್ಣ, ಮೂರ ತಂದ್ರಿ ಈ ವಾರ ರೀ?
ಹಾಂ, ಮೂ ಮೂರು ಅದಾವ ರೀ.
ಇನ್ನೂ ಬರತ್ತವ್ರಿ ಮನೆಯಿಂದ?
ನಾ ಇಲ್ಲ, ಏ ಬರಾತಾವ್ರಿ, ಇನ್ಯಾರು ಬರಾತಾವ್ರಿ.
ಹೌದ್ರಿ, ಅಲ್ಲಿ ಹೋಗಿ ಬರ್ರಿ.
ಹಾಂ, ಮಾಡ್ಕೋಬೇಕಂತ ಹೇಳೇನೆ.
ಅಲ್ರಿ.
ಸುಮ್ಮನೆ ಕಚ್ಚಿಟ್ಟು ಮಾತಾಡ್ಬೇಡ.
ಹಾಂ ಹಾಂ, ಇಲ್ಲ, ಹೊಡಿಬೇಡಪ್ಪ ಅಲ್ಲಿ ಗಿರಿಕಿತೈತಿ.
ಪರ್ನಸ್ ಮಾಡ್ತೀನಿ ಪರ್ನಸ್ ನೋಡ, ನಾನು ವ್ಯಾಪಾರ ಸುಮ್ಮನೆ ಕೆಡ್ಸ್ಬೇಡ.
ಇಲ್ಲ, ಬರ ಬರೀ, ನಾ ಕೆಡ್ಸುತ್ತಲ್ಲ.
ಏ ನಾ ಕೆಡ್ಸಿಲ್ಲ ನೀನು ವ್ಯಾಪಾರ, ನೀನು ಇರ್ತನ ಮತ್ತೆ ಹಿಂಗೆ ಮಾತಾಡಿದ್ರೆ ಏನು ನೀನು?
ಏ ನೀ ಕೆಡ್ಸಣ ಅಂತ ಹೇಳ್ತಲ್ಲ ಯಪ್ಪ. ಇಲ್ಲ, ಬೇಡ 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 ಇಲ್ಲ, ಹಂಗದಾವ ಮತ್ತೆ ಎಲ್ಲಿ ಕೊಡು?
ಒಂದನೇ ವ್ಯಾಪಾರ ಸುದ್ದ ನೀವು. ಹೌದಾ?
ಆಗೋದಿಲ್ಲಪ್ಪ, ಆಗೋದಿಲ್ಲ. ಹ್ಞೂ,
ಲಾಸ್ಟ್ ನಾನು ಬೇಡೋದು ಇಲ್ಲ, ಹಂಗೆ
ಒಂದೇ ಮಿನಿಟ್ ನಿಂದ್ರು ಓಪ, ನಿಂದ್ರು. ಬರ ಬರ, ಜೋಡಿನ ಕೇಳತಾನ ಬಾಯ್. ನಾವು ತುಲ್ ಗೈಲಿ ನೀಡ್ತಾನ ಆತನ, ಮತ್ತೆ ಹೇಳ್ಬೇಕಲ್ಲ ವ್ಯಾಪಾರ ಹೆಂಗೆ ಮಣ್ಣು. ನಿಮ್ತಿ ನಿಮ್ತಿ ಹೇಳ್ತಾನ, ಕಮಿಸ್ ಕೊಡ್ತಾನ. ನಿಮ್ಮ ತಿಕೈ ಹೈತ್ರ ಕೊಡ್ತಾನ ನೋಡು. ಹಾಂ ಹಾಂ ಹಾಂ, ನೋಡಿ ಮತ್ತೇನಾರ ಮಾಡ.
ಆ ಕಡೆ
ಆಯ್ತು ಬಿಡ, ಇವತ್ತು ಆಯ್ತು ಲಾಭ ಐತ್ರ ಕೊಡ್ತು ನೋಡು. ನೀವು ಕೊಡೋದ್ರಕ್ಕೆ ಅದು ಅವನ್ನ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಳಕ್ಕಿಲ್ಲ. ಯಾಕಪ್ಪ ನೀವೇನು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಹಾಂ, ಯಾಕಪ್ಪ ಸುಮ್ಮ ಇಲ್ಲೇ ಏನಾಕೈತೆ ನಮಗೆ, ನೀನು ನಿಮ್ಗಾಗಲ್ಲ ಅನ್ನ ನಮ್ಮದೇ ಅದೇನು ಮಾತಿಲ್ಲ. ಇಲ್ಲ, ಮತ್ತು ಅಂಥ ಮಾತು ನಾವು ಅಲ್ಲೊಂದು ಇಲ್ಲೊಂದು ಹೇಳಿ ಮಾಡೋದಿಲ್ಲ. ನಿಂಗೆ ಗೊತ್ತೈತಿಲ್ಲ ಅವ. ಹಾಂ ಹಾಂ, ಅಲ್ಲಿ ಐತ್ರ ಕೊಡ್ತು, ಬ್ಯಾಡದ ನಾವು ಹೋಗ್ಲಿ.
ಕೊಡ್ಬಾರ್ದು ಗಬ್ರಿ, ಇರ್ಲಿ, ಬಿತ್ತನೈತಿ ಬಿತ್ತನೈತ್ರಿ,
ಏ ಹತ್ತೈತೆ ಕೊಡು, ಐತ್ರ ಕೊಡ. ಹಾಂ, ಸುಮ್ಮ ಐತ್ರ ಕೊಡ, ಹತ್ಲಿಕ್ಕೆ ಬೇಡ. ನಮ್ಮ ವ್ಯಾಪಾರ ಬೇರೆ ನೋಡು. ಈಗ ನಿಮ್ಮ ನಿಮ್ಮ ಮಗಾನು ಹೇಳ್ಯಾನ ಪಾಪ, ನಾವು ಅಂಥ ವಿಚಾರ ಮಾಡೋದಿಲ್ಲ. ಹಾಂ, ಏನಾಕತ್ತೆ ಆಕತ್ತೆ ಇಲ್ಲ, ನಡೀತು ನಡೀತೈತೆ, ನಡೀಲಿಕ್ಕಿಲ್ಲ.
ಬಿತ್ತನೈತೆ ನಾವು.
ಬರ ಬರ ಕಡೆ ಬ್ಯಾಡಗಪ್ಪ, ನೋಡಿ ನೋಡ್ಗಪ್ಪ, ಕಮ್ಮಿ ಗಳಿತಿಲ್ಲ ಅಂತ ಮತ್ತೆ ಹೇಳ್ಬೇಕು.
ವಾಪನ
ವ್ಯಾಪಾರ ಹೇಳಾಕ್ತಾರಲ್ಲ, ಏನು ಮಾಡ್ದೆ ವ್ಯಾಪಾರ?
ಅನ್ಕ
ಏನು ಹುಯ್ಯತ್ ಬರತ್ತರೋ ಮರೆ. ಓ ಏನು ಮಾಡ್ದ ನೀನು ಹೇಳ್ದೆ.
ಹಾಂ, ನೀ ನಾ ಹೇಳಿ ನೀನು
ಒಟ್ಟು ಅರವ ಅರವತ್ತೈದು ಹಿಡ್ಕೊಬೇಡಪ್ಪ, ಹೊಡಿಬೇಡ ವ್ಯಾಪಾರ. ನಿಮ್ಗೆ ತಗೋ ಹೋಗ್ಬಿಡ್ರಿ. ತಗೋರಿ ಹೋರಿ ಮುಂದೆ ಬಾ, ಕೊಡ್ತಾನೆ ಹೋರಿ. ಹಂಗೆ ಸಿಕ್ಕಂಗೆ ಕೇರ್ ಕೊಡುದಿಲ್ಲ ಹೋರಿ. ನಾ ಪೈಲೆ ಹೇಳ್ತಾನೆ ಮತ್ತೆ.
ಚಿಕ್ಕಂಗೇನು ಕತ್ತಿ ಅಲ್ಲ, ನಾನು ಚಿಕ್ಕಂಗೆ ಕೇಳಕ್ಕ ಕತ್ತಿ ಅಲ್ಲ, ನಾ ಕೇಳಕ್ ಚಿಕ್ಕಂಗ ಚಿಕ್ಕಂಗ ಯಾರು ಕೇಳ್ತೀನಿ?
ಹೇಳ ಹೇಳ. ಯಾ ಇಲ್ಲ, ಅದನ್ನ ಹೇಳ್ತಾನೆ ನಮ್ಮ ಏ ಅನ್ನ ಆತಿಲ್ಲ ಅಪ್ಪ, ಹಿರಿ ಮನುಷ್ಯ ಅದ ನೀ ಜಾವ ಬಾಳ್ವಾ ಭಾಳ ಜೀವ ಎಲ್ಲಿ ಬರೋಬ್ರಿ ನೋಡ.
ಹಾಂ
ಬರ್ರಿ ಬರ್ರಿ ಮುಂದೆ ಬರ್ರಿ.
ಹಾಂ, ಆಗದಂತಂದ್ರೆ ಹೇಳು.
ಕೇಳಪ್ಪ ನಿಲ್ಲ, ಕೇಳ ಸೀದಾ. ನೀ ನೀ ಹಿರಿ ಮನುಷ್ಯ ಅದ
ನಾ ಸೀದಾನೆ ಹೇಳಿ,
ತೆಗಿ ತೆಗಿ, ನೋಡ್ ತೆಗಿ, ನೋಡ್ತಾ
ಕೇಳ ನೀನು. ಹಾಂ
ಸೀದಾ ಹೇಳಿ ನಿಂದೆ
ನೋಡ್ತಾ ಕೇಳಿ ಕೇಳ.
ಹಾಂ ಬಾ, ಸೀದಾ
ಹೇಳಿ ಸೀದಾ.
ಸೀದಾ ಏಟ ಹೇಳ ಬಲಪ್ಪ, ನೀವು ಹಂಗೆ ಹೇಳ ಪಾಪ, ಅವ್ರಿಗೆ ಖರೆ ಇರ್ತೈತಿ, ಅವ್ರಿಗೆ ಹೇಳ ಒಂದು ಸೀದಾ ಹೇಳ.
ಕೇಳ. ಹಾಂ ಹೇಳೈತೋ ಮರ, ಮತ್ತೆ ನೀ ಅವ್ರು ಚಿಕ್ಕಂಗೆ ಹೇಳಿ ಹಂಗೆ ಮಾಡ್ದೇನೆ, ಚಿಕ್ಕಂಗೆ ಕೇಳ್ತಾರ.
ಹೇಳ್ರಿ ಏಟು ಗದ್ರಿ ಹೇಳಿರಿ.
ಪನ್ನಾಸ್
ಕೊಟ್ಟಾರ ಕೊಟ್ರಿ ಎಪ್ಪತ್ತೈದು ಸಾವಿರ ಬೋನ್ ಕೊಟ್ರು.
ಹಾಂ ಮತ್ತೆ
ಈಗ ಚರ್ಚೆ ಆಗತೈತಿ ಇವು ಎರಡು ಊರಿದೆ ನನ್ನ.
ಹಾಂ, ಇವು ಎರಡು ಹೋರ್ರಿ.
ಹಾಂ ಹಾಂ, ಹೆಂಗದವ್ರಿ ಬಾಯಾಗ್ರಿ?
ಇವು ಆರಲ್ದಾವ್ರಿ.
ಆರಲ್ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತ ಎರಡು ಇಪ್ಪತ್ತು ರೀ.
ಎರಡು ಇಪ್ಪತ್ತ.
ಹ್ಞೂ ರೀ.
ಅವ್ರು ಎಲ್ಲಿ ತನಕ ಬಂದಿರಣ್ಣ?
ಅವರು ಐವತ್ತು ಐವತ್ತು ಕೇಳ್ತಾರೆ. ಹಾಂ, ನಾ ಆಗಿಲ್ಲ ಮಾಡು.
ಒಂದು ಐವತ್ತರ ಮುಂದೆ ಅದಾರೇನು ರೀ?
ಹಾಂ, ಮಾಡಿ. ಹಾಂ
ಹಾಂ ಹಾಂ, ಬರೋಬ್ಬರ.
ಹಾಂ ರೀ.
ಅದು ಒಂದು ಒಂಟಿ ಐತೆ ನನ್ನ ಅದ
ಐದು ಒಂಟೆ ಐತ್ರಲ್ಲ,
ಎಷ್ಟಲ್ಲಿ ಐತ್ರಿ ಅದು?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹಾಂ ಹ್ಞೂ.
ಹಾಂ ಹಾಂ, ಇದಕ್ಕೆ ಕಿಮ್ಮತ್ತು ರೀ?
ಇದಕ್ಕೆ ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು ರೀ.
ನಲ್ವತ್ತು. ಹಾಂ, ಇದು ಒಟ್ಟು ಮ್ಯಾಗಿನ ಸುದ್ದಿ ರೀ.
ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತಿ? ಒಂದ್ರ ಮುಂದಿನ ಸುದ್ದಿ ರೀ.
ಹಾಂ,
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
nine double zero eight double four seven zero four nine.
Okay. ಇವು ನಿಮ್ಮೂರು ರೀ?
ಅಲ್ರಿ, ಬೇರೆದಾರ್ದಾರ ರೀ.
ಹೌದು ರೀ.
ಹಾಂ.
ಯಾವ್ರಿ ಕಾಕ?
ನಮ್ಮ ಬಿಸಿನ ಕೊಪ್ಪ ರೀ.
ಬಿಸನ್ ಕೊಪ್ಪ ರೀ.
ಹ್ಞೂ ರೀ.
ಎಷ್ಟು ಮೂರು ತಂದಿರಿ?
ಹಾಂ, ಮೂರು ರೀ.
ಹಾಂ ಹಾಂ, ಇದು ಒಂಟೆ ಐತ್ರಿ ಕಾಕದ?
ಇದು ಒಂಟಿ ಐತ್ರಿ ಇದು ರೀ.
ಇದ್ರ ಜೋಡಿ ಐತ್ರಿ?
ಇದ್ರ ಜೋಡಿದು ಮಾರಿದ್ರಿ ಈಗ ಅದನ್ನು.
ಎಲ್ರಿ ಯಾವ ಸಂತ್ಯಾಗ?
ಅದು ಎರಗಟ್ಟ್ಯಾಗ ರೀ.
ಯರ್ಗಟ್ಟ್ಯಾಗ ರೀ? ಹಾಂ ಹಾಂ, ಇದು ಬ್ಯಾಗ್ ಹೆಂಗೈತ್ರಿ?
ಹ್ಞೂ ರೀ. ಇದು ಕಡೆಯಲ್ಲಿ ಹೋಗತ್ರಿ.
ಕಡೆಯಲ್ಲಿ ಹೋಗೋದೈತ್ರಿ?
ಹ್ಞೂ ರೀ.
ಎರಡು ಕಡೆ ಹೋಗೈತ್ರಿ ನಾ?
ಎರಡು ಕಡೆ ಹೋಗತ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಕಾಕ?
ಕಿಮ್ಮತ್ತು ಇದಕ್ಕೆ ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು ಸಾವಿರ ರೀ.
ಹಾಂ ಹಾಂ
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಹೋರಿ.
ಫೈನಲ್ ರೇಟ್ ಏನು ರೀ?
ಫೈನಲ್ ಒಂದ್ರ ಮ್ಯಾಲ ರೀ.
ಒಂದ್ರ ಮುಂದೆ ರೀ, ಒಳಗಿನ ಸುದ್ದಿ ಏನಿಲ್ಲ ರೀ.
ಹಾಂ ಹಾಂ ರೀ. ಏ ಇಲ್ಲ ರೀ.
ಹಾಂ, ಮೊಬೈಲ್ ನಂಬರ್ ಗೊತ್ತೈತ್ರಿ ಕಾಕ?
ಹಾಂ, ಮೊಬೈಲ್ ನಂಬರ ಡಬಲ್ ನೈನ್ ರೀ.
ಹಾಂ ರೀ.
ಈ ಡಬಲ್ ಒಂಬತ್ತು ಏಳು ಎರಡು
ಡಬಲ್ ಒಂಬತ್ತು ಏಳು ಎರಡು ಆರು ಒಂದು ಆರು ಒಂಬತ್ತು ಡಬಲ್ ನಾಲ್ಕು.
ಆರು ಒಂದು ಆರು ಒಂಬತ್ತು ಡಬಲ್ ನಾಲ್ಕು.
ತಮ್ಮ ಹೆಸರು ರೀ?
ಹಾಂ, ಭೀಮಶಾಪ ವೆಂಕಟಾಪುರ.
ಸಾದೈತ್ರಿ ಎತ್ತ?
ಸಾದೈತೆ ರೀ.
ಹಾಂ ಹಾಂ, ಏನು ಸಣ್ಣ ಮಕ್ಳು ಹಿಡಿಬೋದು ರೀ?
ಹಾಂ, ಸಣ್ಣ ಮಕ್ಕಳು ಹಿಡಿಬೋದು.
ಹಾಂ ಹಾಂ, ಇವು ನಿಮ್ಮವನ ರೀ ಹೋರಿ?
ಹಾಂ, ಇವು ನಮ್ಮೂನ ರೀ.
ಇವು ಹೆಂಗದವ್ರಿ ಬ್ಯಾಗ್ ರೀ?
ಬಾಯಾಗ ನಾಲ್ಕು ನಾಲ್ಕು ಅದಾವ್ರಿ.
ಎರಡು ನಾಲ್ಕಲ್ಲಿ ನಾಲ್ಕಲ್ಲಿ ರೀ.
ಹ್ಞೂ,
ಇವು ಕಿಮ್ಮತ್ತು ಏನು ಹೇಳಿರಿ ಕಾಕ? ಒಂದು ಲಕ್ಷ ನಲ್ವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ? ಒಂದು ಹತ್ತರ ಎಡಬಲ ಕೊಡ್ತಾರೆ. ಹಾಂ ಹಾಂ, ಇದು ಕಾಕರ ನಂಬರ್ ಅಲ್ಲ ನಿಮ್ಮದು ರೀ?
ಆಯ್ತು ಆಯ್ತು, ನನ್ನ ನಂಬರ್.
ಹಾಂ ಹಾಂ ಹಾಂ, ಬರೋಬ್ಬರ. ಮುಂದಿನವ್ರು ಭೇಟಿ ಕಾಕ.
ಆಯ್ತು.
ಅಣ್ಣ ಯಾವ್ದು ರೀ ಹೋರಿ?
ಹನ್ಕುಪ್ಪಿ ಸರ್.
ಮುಸ್ಗುಪ್ಪಿವ್ರಿ?
ಹನ್ಕುಪ್ಪಿ.
ಹೊನ್ಕುಪ್ಪಿವ್ರಿ?
ಹಾಂ ಸರ್.
ಹಾಂ ಹಾಂ, ಹಲ್ಲು ಹಚ್ಚಾವ್ರಿ?
ಇನ್ನೂ ಇಲ್ಲ ರೀ.
ಇನ್ನಿಲ್ಲ ರೀ. ಎಷ್ಟು ವರ್ಷದ್ದು ರೀ?
ಒಂದು ಆರು ತಿಂಗಳು ಇದ್ದಾವೆ ರೀ.
ಆರೇಳು ತಿಂಗ್ಳದ್ದು ರೀ?
ಹಾಂ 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 ರೀ.
ಹೌದು ರೀ. ಚಲೋ ಬೆಳೆದವ್ರಲ್ಲ? ಹಾಂ ಹಾಂ, ಕೊಳಗಟ್ಟೆ ರೀ?
ಹಾಂ, ಬಂಡಿ ದಿಂಡ ರೆಂಟಿ ಹೊಡಿಯೋದು ರೀ.
ಹೊಡೆದ್ರಿ?
ಹಾಂ, ಹೊಡ್ದದ.
ಹಾಂ ಹಾಂ, ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವ ರೀ?
ಎಲ್ಲ ಬರೋಬ್ಬರಿ ಇದಾವೆ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಅಲ್ಲೇ ನೋಡಿ ಬಂದ್ರೆ ಕೊಡೋದಲ್ಲ ಸರ್.
ಓರೇನಾ ವ್ಯವಹಾರಕ್ಕೆ ನಿಂತ ಮೇಲೆ ನೋಡೋದಂದ್ರೆ ಅಲ್ರಿ, ಏನು ಒಂದ್ರ ಒಳಗೇನು ವಿಚಾರ ಐತ್ರೋ ಒಂದ್ರ ಮುಂದಿನ ವಿಚಾರ ಐತೋ?
ಹಾಂ ರೀ. ಹಾಂ ಸರ್. ಒಂದ್ರ ಮುಂದಿನ ಸುದ್ದಿ ರೀ.
ಒಂದ್ರ ಮುಂದಿಂದ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಹಾಂ, ಎಪ್ಪತ್ತೈದು ರೀ. ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಅಷ್ಟೇ. ಡಬಲ್ ಡಬಲ್ ಏಳು ಡಬಲ್ ಎಂಟು ಅರವತ್ತೊಂದು ಇಪ್ಪತ್ತೇಳು ಐವತ್ತೊಂಬತ್ತು ಲಾಸ್ಟ್ ಇಪ್ಪತ್ತೇಳು ರೀ.
ಹಾಂ,
ಇಪ್ಪತ್ತೇಳು. ತಮ್ಮ ಹೆಸರು ರೀ?
ಲಕ್ಷ್ಮಣ್ ರೀ.
ಲಕ್ಷ್ಮಣ್. ಆಯ್ತು ರೀ.
ಹಾಂ.
ಆಯ್ತು ಆಯ್ತು.
ಹಾಂ ರೀ.
ಯಾವ್ರಿ ಅಣ್ಣ?
ಮುಗಿದು ಕೊಡೋಣ.
ಮುಳು ಕೊಡ್ರಿ. ಒಂಟೆ ಐತ್ರಿ ಅದ?
ಹಾಂ, ಒಂದೇ ಐತ್ರಿ ಮನಿದಣ್ಣ.
ಮನ್ಯಾಗ ಹುಟ್ಟೈತ್ರಿ?
ಹಾಂ ಅಣ್ಣ.
ಹಾಂ ಹಾಂ. ಎಷ್ಟು ತಿಂಗಳ ಕರ ಐತ್ರಿ?
ಇದಕ್ಕೆ ಕೊಡೋದು ನಲ್ವತ್ತೊಂದು ಹೇಳ್ತೇವಣ್ಣ.
ಹಾಂ ಹಾಂ. ನಲ್ವತ್ತೊಂದು ಸಾವಿರ ಕಿಮ್ಮತ್ತು ಹೇಳ್ತೀರಿ?
ಹಾಂ, ಹೇಳ್ತೇವ್ರಣ್ಣ.
ಹಾಂ ಹಾಂ. ಹಲ್ಲು ಹಚ್ಚೈತ್ರಿ
ನಲ್ವತ್ತೊಂದು.
ಅಣ್ಣ? ಹಲ್ಲು ಹಚ್ಚೈತ್ರಿ?
ಇನ್ನೂ ಇಲ್ರಿ ಅಣ್ಣ, ಇಲ್ರಿ ಅಣ್ಣ.
ಇಲ್ಲ ರೀ. ಎಷ್ಟು ಒಂದು ಎರಡು ವರ್ಷದ ಕರ ಐತ್ರಿ?
ಹಾಂ, ಎರಡು ವರ್ಷದ ಐತ್ರಿ.
ಎರಡು ವರ್ಷದ್ದು. ಫೈನಲ್ ರೇಟ್ ಏನು ರೀ ಅಣ್ಣ?
ಫೈನಲ್ ರೇಟ್ ಬೇಡ್ರಿ ಅಣ್ಣ.
ಬೇ ವ್ಯವಹಾರಕ್ಕೆ ನಿಂತ ಮೇಲೆ ಅಂದ್ರಿ ಅಣ್ಣ?
ಹಾಂ ಅಣ್ಣ.
ನಲ್ವತ್ತೊಂದು ಹೇಳಿ ಹೆಚ್ಚು ಕಡಿಮೆ ಮೂವತ್ತೈದರ ಮುಂದೆ ಬಂದ್ರೆ ವ್ಯವಹಾರ ಮಾಡ್ಕೋತೀರ ಅಣ್ಣ?
ಹಾಂ ಅಣ್ಣ, ನೋಡೋಣ ಅಣ್ಣ.
ಇಲ್ಲ ಇಲ್ಲಕ್ಕೆ ಸಾವ್ಕಾರ ಎಷ್ಟು ಕರೆಕ್ಟ್ ಎಷ್ಟು ಬಂದ್ರೆ ಕೊಡೋದು ಅವ್ರ ಹತ್ರ ಹೇಳಿಬಿಡ್ರಿ.
ಹಾಂ ಹಾಂ. ಬರೋಬ್ಬರ.
ಹಾಂ,
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಆದ್ರೆ ಬರ್ಬೋದು ಗಿರಾಕಿ.
ಓ ಅಣ್ಣ.
ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ನೈನ್ ಅಣ್ಣ.
ಡಬಲ್ ನೈನ್ one six three four double zero six one.
ಒನ್ ಸಿಕ್ಸ್ ಅಣ್ಣ. three four double zero ಅಣ್ಣ. six one ಅಣ್ಣ.
ತಮ್ಮ ಹೆಸರು ರೀ?
ಭೀಮಪ್ಪ ಗೋಸಂಗಿ, ಊರು ಮುಗಿದು ಕೊಡು.
ಓಕೆ ರೀ. ಮುಗುಳು ಕೊಡ್ರಿ.
ಹಾಂ ಅಣ್ಣ.
ಮುತ್ಯಾನ ಮುಗುಳು ಕೊಡ್ರಿ.
ಹಾಂ, ಮುತ್ಯಾನ ಮುಗ್ಕಣ್ಣ.
ಹಾಂ ಹಾಂ.
ಅದನ್ನ
ಹಲ್ಲ ತೋರಿಸ್ತೀರಣ್ಣ?
ಹಾಂ ಅಣ್ಣ, ಅಲ್ಲಿ ತೋರಿಸ್ತಣ್ಣ.
ಹಾಂ.
ಈ ಸೊಂಡಿ ಜಾಗ. ಹಾಂ, ಮ್ಯಾಲೆ ಮ್ಯಾಗೆ ಸೊಂಡಿ. ಹಾಂ ಅಣ್ಣ.
ಹಲ್ಲ ಹಚ್ಚಿಲ್ಲ ಅಂದಿರಲ್ಲ ಇದಾಗ?
ಇದು ಅಲ್ಲಿ ಹಚ್ಚಿಲ್ಲಣ್ಣ.
ಹಾಂ ಹಾಂ.
ಇಲ್ಲ ಹಚ್ಚಿಲ್ಲ, ಅಲ್ಲಿ ಹಚ್ಚ ಇಲ್ಲಣ್ಣ, ಇನ್ನು ಕೆಡವಿಲ್ಲ ನೋಡೋಣ.
ಇನ್ನೂ ಒಂದು ಬಂದಿಲ್ಲ ರೀ ಮ್ಯಾಗೆ? ಹಾಂ ಹಾಂ.
ಇಲ್ಲಣ್ಣ, ಅಲ್ಲೂ ಲೆಕ್ಕ ಮಾಡ್ಕೊರ ಆದ್ರ
ಬರೋ ಬರೋ ಬರೋ. ಹಾಂ ಹಾಂ. ಇರಲಿ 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 ಬಿಡ್ರಿ ಪಾಪ.
ಹಲ್ಲು ಹಚ್ಚಿದ ದೊಡ್ಡ ಬರ್ತಾವ್ರಣ್ಣ.
ದೊಡ್ಡ ಬರ್ತಾವೇನು ರೀ?
ಹಾಂ, ಹಲ್ಲು ಹಚ್ಚಿದಲ್ಲ ದೊಡ್ಡ ಹಲ್ಲು ಬರ್ತಾವೆ.
ಹಾಂ ಹಾಂ ಹಾಂ.
ಇವು ಪೈಲ ಸಣ್ಣ ಹಲ್ಲು ಇರ್ತಾರೆ.
ಹೌದು, ಸಣ್ಣಲ್ಲ ರೀ. ಹಾಂ.
ಗಟ್ಟಿ ಬೇಡ್ರಲ್ಲ ನೀವು.
ನೀ ಎಷ್ಟು ಕೊಡೋದು ಎಷ್ಟು ಗೈಟ್ ಕರೆದು ಹೇಳ.
ಕರೇದ ಒಂದು ಬಿಟ್ಟು ಹೇಳ್ತೀನಿ ರೀ.
ಎಷ್ಟು ಹೇಳ?
ಇಪ್ಪತ್ತೊಂದು ರೀ.
ಇದು ಇಪ್ಪತ್ತೊಂದು ರೂಪಾಯಿ ಅನೌನ್ಸ ಹೆಂಗೆ ಹತ್ತು ಕೇಳೋಣ ಬ್ಯಾಡ.
ಬ್ಯಾಡ,
ಎಷ್ಟು ಆಗೋದು? ಎಷ್ಟು ಎಷ್ಟು ಕಾದ್ರಿ?
ಆಗೋದಿಲ್ಲ. ಏನ್ರಲ್ಲ ಈಗ ಬೇಡ.
ಕರೇದು ಕರೇದು ಎಷ್ಟು?
ನೀವು ನೀವು ಎಂಟಕ್ಕೆ ಹತ್ತಕ್ಕೆ ಬೇರೆ ಆಕತ್ತೇನು ರೀ?
ಹತ್ತೈದು ಹತ್ತು ಎಷ್ಟು ಮಂದಿ ಬಾಯಿ ಬಿಚ್ಚಿ ಹೇಳ.
ನೀವು ಬಾಯಿ ಬಿಚ್ಚಿ ಬೇಡವಾರ್ಲೆ.
ಹತ್ತೈದು
ಹತ್ತು ಅಂದ ರೀ, ಹತ್ತಕ್ಕೆ ಆಕತ್ತೇನು ರೀ?
ಎಷ್ಟಾರ ಆಯ್ತು. ಅದು ಬೇಕು ಆಗ್ತೈತಿ. ಎಷ್ಟಾರ ಒಂದ ಮಾತು ಹೇಳಕೈತಿ.
ಎಷ್ಟು ತಿಂಗಳ ಕರ ಐತಣ್ಣ ಇದು?
ಹ್ಞೂ
ಎಷ್ಟು?
ಇದು ಒಂಬತ್ತು ತಿಂಗಳು ರೀ.
ಒಂಬತ್ತು ತಿಂಗ್ಳು. ಕಿಮ್ಮತ್ತು ಏನು ಹೇಳಿರಣ್ಣ?
ಮತ್ತು ಇಪ್ಪತ್ತೆರಡು ಹೇಳ್ತೀರಿ ಅದು.
ಇಪ್ಪತ್ತೆರಡು ರೀ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
ಒಂದು ನನ್ನ number
Seven eight two double nine six double five
ಬೇಡ ಹೇಳ ಒಂದು ಗೈಟ್ ಕರೀದ
ಕರೇದ ಹೇಳತ್ತೇನಿಲ್ಲ ನಿಮ್ಗೆ.
three five.
Last eight
last ಇಪ್ಪತ್ತೆರಡು ಐತಿ.
ಯಾವ ರೀ? ಮೂರು.
ಹಂಗೆ ಹೇಳ್ಬೇಡ ಓ ಹುಡುಗ.
ಈಗ ತಂದು ಕಟ್ಟಿರಣ್ಣ?
ಹಾಂ, ಈಗ ಬಂದು ನೋಡೋಣ.
ಯಾವ್ರಣ್ಣ?
ಇವು ಇಲ್ಲಿ ಒಣ ರೀ, ಮೂಡಲಿ ಒಣ ರೀ.
ಮೂಡಲ್ಗಿವ್ರಿ. ಹೆಂಗದವ್ರಿ ಬ್ಯಾಗ್ ರೀ?
ಇವು ದಂಡಿಯಲ್ಲಿ ಹೋಗೋದು ಬಂದಾವ್ರಿ.
ದಂಡಿಯಲ್ಲಿ ಹೋಗೋದು ಬಂದವ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಅವಕ್ಕ ಎರಡು ಹತ್ತು ಹೇಳ್ತೀರಿ.
ಎರಡು ಲಕ್ಷ ಹತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರ್ರಿ?
ಇವು ಕೇಳ್ಯಾರೇನು ಒಂದು ಅರವತ್ತರ ಮಠ, ಅದಕ್ಕೆ ಯಾರು ಕೊಟ್ಟಿಲ್ಲ ರೀ.
ಒಂದು ಅರವತ್ತರ ತನಕ ಕೇಳ್ಯಾರ ರೀ. ಹಾಂ ಹಾಂ.
ಅರವತ್ತಕ್ಕೆ ಐವತ್ತೈದು ಎಪ್ಪತ್ತರ ಮ್ಯಾಗ ಬಂದ್ರನ ಕೊಡಿದ್ರಿ.
ಒಂದು ಎಪ್ಪತ್ತರ ಮುಂದೆ ರೀ.
ಇದು ಒಂದ ಒಂದು ಹತ್ತರ ಮಠನೂ ಕೇಳ್ಯಾರ ಈಚೆ ಕಡೆದನ್ನು.
ಯಾವ್ದು ರೀ? ಇದು ಈಚೆ ಈ ಸೈಡ್ ಇದ್ದರೆ.
ಹಾಂ ರೀ.
ಹಾಂ ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Seven two five double nine two three four zero three.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ.
ಹಿಂದೆ ರೌಂಡ್ ಸುತ್ತ ಏನು
ಅದದು ಆಯ್ತು. ತಮ್ಮ ಹೆಸರಣ್ಣ?
ಬಿಡ್ಲೇನು ಕಡೆಕ?
ಇದು ಈ ಎತ್ತ ಎಷ್ಟು ಕೇಳ್ಯಾರ ಅಂದ್ರಿ ಇದನ್ನ?
ಇದು ಒಂದು ಕೇಳ್ಯಾರೇನು ಒಂದು ಹತ್ತರ ಮಠ ಕೇಳ್ಯಾರ ಇದನ್ನ ರೀ.
ಒಂದು ಹತ್ತು ರೀ.
ಹ್ಞೂ ರೀ. ಸರ್
ಸಾದ ಅದಾವ್ರಲ್ಲ?
ಒಟ್ಟು ಐದಿಲ್ಲ ಏನು ಸಣ್ಣ ಹುಡುಗರು ಹಿಡ್ಕೊಂಡು ಅಡ್ಡಾಡ್ಲಿ ಕಡೆ ಯಾಕೋ ಎರಡು ಸೈಡ್ ಹೋಕಾವ ನಾವು, ಎರಡು ಹಗಲು ಹೋಕಾವು.
ಹಾಂ ಹಾಂ. ಎರಡೂ ರೀ. ಹಾಂ ಹಾಂ. ಈಗ ನೀವು ಕೊಟ್ರೆ ಜೋಡಿಯನ್ನ ಕೊಡೋರ ನಾನು?
ಏ ನಾವೇನು ವ್ಯಾಪಾರಿ ಯಾರೇನು ಒಂದ ಒಡಿಸೆ ಕೊಡ್ತೀವ?
ಹಾಂ
ಆದ್ರೆ ಈಗ ಅವು ಬಾದುಷಿಂದ್ರ ಜೋಡದಾವ ನಾವು.
ಹಾಂ ಹಾಂ ಹಾಂ. ಬರೋಬ್ಬರಿ. ಮತ್ತೊಂದು ಸಪ್ರೇಟ್ ಆತಂದ್ರೆ ಒಂದು ಮನಸ್ಸಿಗೆ ಹೆಚ್ಕೋಬಾರ್ದು, ಹಂಗೂ ಇರ್ತಾವಲ್ರಿ ಎತ್ತುಗಳ.
ಹೌದ್ರಿ. ಅವು ಒಂದು ಅಗಲಿಸ್ ಕೊಟ್ಟು ಅಂದ್ರೆ ಒಂದು ಎರಡು ದಿವ್ಸ ಮೇವ ನೀರ ತಿನ್ನೋದಿಲ್ಲ ರೀ ಅವ.
ತಿನ್ನೋದಿಲ್ಲಲ್ರಿ. ಹ್ಞೂ ಹ್ಞೂ. ತಮ್ಮ ಹೆಸ್ರೇನ?
ನನ್ನ ಹೆಸರು ಬಾಳು ರೀ.
ಓಕೆ. ಗೌಡ್ರು ಒಂದೇ ಜೋಡದವ್ರಿ?
ಹಾಂ, ಒಂದೇ ಜೋಡವ್ರಿ.
ಹೆಂಗದವ್ರಿ ಬ್ಯಾಗ್?
ಕಟೇಲ್ ಹೋಗದಾರಿ.
ಕಡೆಯಲ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಒಂದು ಐವತ್ತು ಹೇಳ್ತಾವೆ ರೀ.
ಒಂದು ಐವತ್ತು ರೀ.
ಹ್ಞೂ ರೀ.
ಎಲ್ಲಿ ತನಕ ವಿಚಾರ ಐತ್ರಿ?
ಮ್ಯಾಗ ಮೂವತ್ತು ರೀ.
ಒಂದು ಮೂವತ್ತು ರೀ.
ಹಾಂ, ಮೂವತ್ತು.
ಆ ಥರ ಎಡಬಲ್ಲ ರೀ.
ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಡಬಲ್ ನೈನ್ ರೀ.
ಹಾಂ ರೀ.
ಸೆವೆನ್ ಟೂ ರೀ.
ಹಾಂ ರೀ.
ಸೆವೆನ್ ಒನ್ ರೀ.
ಹಾಂ ರೀ.
Four nine five nine.
ಹಾಂ ಹಾಂ. ಅವು ನಿಮ್ಮೂರು ಹೊರಗಳು?
ಅದು ನಮ್ಮ ದೋಸ್ತು ನೋಡ್ರಿ.
ಹೌದು ರೀ.
ಹಾಂ.
ಯಾರು ನಡ್ದೈತೆ ಅಲ್ರಿ?
ಹಾಂ, ನಡ್ದೈತೆ ರೀ.
ಅಲ್ಲಿದಾರ.
ನಮ್ಮೂನ ರೀ ನಮ್ಮ.
ಹೋರೇನು ಹೋಗ್ರಿ.
ಎರಡು ಮೂರು ಐದು ಬೇಡಂಗಿಲ್ಲ.
ಹಾಂ,
ಹ್ಞೂ ಅಂದ್ರೆ ಒಂದು ಹತ್ತಕ್ಕೆ ಹೊರಗಳು ನಮಸ್ಕಾರ ಮಾಡು.
ಬರೋಬ್ಬರ ಐತಿ ನಿಂದು.
ಹಾ
ಒಂದು ಇಪ್ಪತ್ತೆರಡು ಹೋಯ್ ಸೋಮ ಗುದ್ದಾಡ್ದು ಬೇಡ.
ಹಾ ಇಲ್ಲ, ಒಂದು ಲಕ್ಷ ಹತ್ತು ಸಾವಿರ ಕೊಡ್ತೇವೆ.
ಹಾಂ, ಅಲ್ಲಿ ಬರೋಬ್ಬರಿ ಐತಿ. ಒಟ್ಟು ನೀವು ಇನ್ನೊಂದಿಟ್ಟು ಅಂದಂದ್ರೆ ಒಟ್ಟು ಹೊರಿ ಹೊರಿ ನೀನು ನೀನು ಸರ್ ಮಾಡ್ದ, ನೀನು ಒಯ್ದ.
ಅನ್ನೋದ ಬೇಡ, ನೀನು ಅನ್ನೋದ ಬೇಡ. ಹ್ಞೂ ಅಂದ್ರೆ ನಮಸ್ಕಾರ ಮಾಡು, ವಾಲ್ಯನ್ ಹೋಗ್ಬಿಡು.
ಹಾಂ, ನೀನು ಹೇಳಿದನ್ನ ಹೇಳಿದೆ ಹೇಳಿದೀನಿ.
ಹ್ಞೂ ಅಂದ್ರೆ ನಮಸ್ಕಾರ ಮಾಡು, ಒಂದು ಲಕ್ಷ ಹತ್ತು ಸಾವಿರ ಕೊಡ್ತಾನೆ. ಹಾ ನೀನು ಇಲ್ಲ ಬೇಡ, ನಮಸ್ಕಾರ ಮಾಡ ಮಾಡ ನಮಸ್ಕಾರ ಮಾಡ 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 ನಮಸ್ಕಾರ ಮಾಡ ಮಾಡ ಹೇಳೇ ಬಿಟ್ರಿ.
ಹಾಂ, ಹೋರಿ ಯಾವ್ದೋ ನೋಡಿ ಬೇಡದು ನೀನು ಮತ್ತೆ. ಅಲ್ಲಿ ಹೇಳಿದನ್ನ ಹೇಳ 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 ನೀ ಮಾಡ್ತಾನ.
ಒಂದು ಹತ್ತು ಒಂದು ಹತ್ತು ಒಂದು ಹತ್ತು ಹ್ಞೂ ನಮಸ್ಕಾರ ಮಾಡ.
ಹೇಳ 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 ಹೇಳಿ ಹೇಳಿ ಇಲ್ಲ ಹೇಳಿ ಹೇಳಿದೆ ಹೇಳ.
ಹೇಳಿನಿ ಒಂದು ಹತ್ತು ಒಂದು ಹತ್ತು ಇಲ್ಲ ಒಂದು ಹತ್ತು ಹೇಳಿನಿ ಒಂದು ಹತ್ತು.
ಹಿಂಗೆ ಹಿಂಗೆ ಗೊತ್ತಿದ್ರೆ ಅವನು
ಹಾ
ಇಲ್ಲ. ನಾನು ನಿನಗೆ ಹೆಂಗೆ ಹೇಳಿ ಹಂಗೆ ಬ ನಿಂದು ಬರೋಬ್ಬರಿ ಐತೆ, ನಿಂದು ಬರೋಬ್ಬರಿ ಐತೆ, ನಾವೇನಿಲ್ಲ ಅಂದಿಲ್ಲ.
ಒಂದು ಹತ್ತು ಬರೋಬ್ಬರಿ ಐತೆ ಮಾಡ. ನಿಂದು ಬರೋಬ್ಬರಿ ಐತೆ, ನಂದು ಬರೋಬ್ಬರಿ ಐತೆ, ಇಬ್ಬರು ಬರೋಬ್ಬರಿ ಐತೆ.
ಹಾಂ, ನಿಂದು ಬರೋಬ್ಬರಿ ಐತೆ, ನಿಂದು ಬರೋಬ್ಬರಿ ಐತೆ.
ಹ್ಞೂ ಅಂದ್ರೆ ನಮಸ್ಕಾರ ಮಾಡ.
ಹಾಂ, ಕೇಳತ್ತಾರ ಒಬ್ಬ ಇನ್ನೂ ಹತ್ತು ಹೋದ ಏನು ಮಾಡ ಅವ್ರು ಹತ್ತು ಗೋಯ್ ಹತ್ತು ಗೋಯ್ ಎತ್ತು ಅಂದ್ರೆ ನಾ ಇಪ್ಪತ್ತು ಗೋಯ್
ಇವಕ್ಕೆ ಇವರು ಒಂದು ಇಪ್ಪತ್ತು ಹೇಳ್ಯಾರ, ಅವರು ಒಂದು ಹತ್ತರ ತನಕ ಕೇಳತ್ತಾರ.
ಇಲ್ಲ ಏ
ಏನು ನೋಡೋಣ ನೋಡಿ ಹೇಳೋಣ.
ವ್ಯವಹಾರ
ಸುಮ್ಮ ಗುದ್ದಾಡೋದು ಬೇಡ.
ಅನ್ಬೇಡ ಹೊತ್ತೈತಿ ಈಗ ಒಟ್ಟ.
ನಡ್ದೈತಿ.
ನಾವು ಹ್ಞೂ ಅಂದ್ರೆ ನಮಸ್ಕಾರ ಮಾಡುದು ಅಲ್ಲಿ ಅಂದ್ರೆ ಸರ್ ಬೇಕಾದ
ಹಾಂ, ಗರ್ಸಿನ
ಈಗ ಒಟ್ಟು ಏನಾರ ಅವತ್ತ
ಮತ್ತೈತಿ ಈಗ
ವ್ಯವಹಾರ
ಹೇಳೋಣ ಬೇಡ.
ಸುಳಿ
ಅವ್ರಿಗಂತೆ ಪೂರ
ಏ ಇಲ್ಲ ಇಲ್ಲ, ಒಟ್ಟ ನೀ ಗೋಮೆತ್ತ ಬಿಟ್ಟು
ಸೂತ್ರ ಬಟ್ಟ ಬಜ್ಜಿ ನೋಡ್ತೀನಿ, ಹಲ್ಲು ನೋಡ್ಕೋತೀನಿ.
ಪೂರ್ತಿ
ಹೋಗ್ಬಿಡ್ದ.
ಏನಾರ ಇದ್ರೆ ಬಿಡಕ್ಕೆ
ಮನಸ್ಸೈತಿ.
ಹಾಂ ಹಾಂ, ಅದೇನು ಪಾಪ.
ಬಿಡವನ ಗೊಂಬೆನ ಇಷ್ಟಕ್ಕೆ ಏನಾರ ಇದ್ರೆ ಬಿಡಕ್ಕೆ ಈಗ ನಡಿತೈತಿ ನೀನು
ಹಾಂ,
ಹ್ಞೂ ಹಂಗ ನೋಡುತ್ತೈತಿ, ನೀನ್ ಹೇಳೋದು ಗೊತ್ತಾಗತ್ತ ಅಲ್ಲಿ ಬೇಡ, ನೀನ್ ಹೇಳೋದು ಗೊತ್ತಾತಿ ಅದ,
ಒಟ್ಟ ಹಾಂ ನೋಡಿ
ನಾ ನಡಿದ್ರೆ ಬ್ಯಾಡ ತಗೋ, ಬೇಡ ಬೇಡ, ಹಂಗಾದ್ರೆ ಬೇಡ ತಗೋ.
ನಡ್ಸೋದು ಗೊತ್ತೈತಿ.
ನಡೀತಿತ್ತಂದ್ರೆ ನೋಡೋಣ,
ಹ್ಞೂ ಅಂದ್ರೆ ನಮಸ್ಕಾರ ಮಾಡ.
ಏ ಇಲ್ಲ ಇಲ್ಲ ಇಲ್ಲ, ನಿನಗೆ ನಡೆಯುವಂಗಿದ್ರೆ ಬೈ, ಇದ್ರ ಬೇಡ.
ಹಾ
ಹ್ಞೂ, ನಿನ್ನ ನಡೆಯುವಂಗಿದ್ರೆ ಬೈ. ಇಲ್ಲ ಬ ನಾನು
ಹಂಗ ನೋಡುತ್ತೈತಿ,
ಮಾಲಕರ ಒಂದು
ಬಳ ಭಾಳ ಬರ್ದು ಹೇಳಿಲ್ಲ ವ್ಯಾಪಾರ.
ನೋಡಂಗೆ ನಡೆಯಂಗೈತೆ.
ಇಪ್ಪತ್ತೇಳು,
ಕೊಟ್ಟು ಬಿಡ ಹಂಗಾರೆ ನೋಡ, ನಾವು ನಡ್ಲಿಕ್ಕೆ ಪಾಪ
ಹಾಂ, ಪಾಪ ಅವನು ಅವನು ಒತ್ತಾಯದಿಂದ ಇದ್ರೆ ಬೇಡ.
ಅವ್ರು ತಗೊಳ್ಳೋರ ಒಂದು ಹತ್ತರ
ಮತ್ತೆ
ಮಾಡ, ನಮಸ್ಕಾರ ಮಾಡ.
ತನಕ ಕೇಳತ್ತಾರ ಇವನ್ನ.
ಹೇಳಿನ ಹಂಗೆ ನಿನಗೆ ಗುದ್ದಾಡ ಅವ್ರು ಹೇಳಿಲ್ಲ, ಹೇಳಿಲ್ಲ,
ಏನ್ ಹೇಳಿ ಏನ್ ಹೇಳಿ? ನಾನು ಕೇಳಿಲ್ಲ, ನಾನು ಕೇಳಿನಿ, ನಾನು ಸಾಟ್ ಕೇಳಿಲ್ಲ.
ಕೇಳಿದಿಲ್ಲ. ಮತ್ತು ನೀರಿಲ್ಲ ಏ ನೀ ಕೇ ಸ್ವಾಟ್ ಕೇಳಿ ಅಂತ ನಾ ಏನಾರ ಮಾತಾಡಿ ನಿನಗೆ? ಹಿಂಗ್ಯಾಕೆ ಕೇಳಿದಪ್ಪ ಏನಾತ್ ನಾ ಕೇಳಿ ನಿನ್ನಿಲ್ಲ.
ಮಾಡ ಮಾಡ, ನಮಸ್ಕಾರ ಮಾಡ.
ಈಗ ಏನಾತಪ್ಪ ನಡಿತೈತಿಲ್ಲ ಅಣ್ಣ?
ನಡದಲ್ಲೇ ಬೇಡಿಯಪ್ಪ, ನಡದಲ್ಲೇ ಬೇಡಿ ನೀಗ.
ಈಗ ಹೆಂಗೆ ಮಾಡೋ ಆಟಕ್ಕೆ ನಡಿತೈತಿಲ್ಲ,
ಈಗ ನಾನು ನನ್ನ ನಿಮ್ಗಾರ ನೋಡೋದು ಕೊಡ, ನಿಮ್ಗೆ ನೋಡತ್ತಲ್ಲ
ಬನ್ನಿ ಸರ್, ಬನ್ನಿ, ಒಂದು ನಿಮಿಷ, ಒಂದು ಎರಡು
ಇದು ನಡೀತಿಲ್ಲಣ್ಣ.
ಹ್ಞೂ, ಸುಮ್ಮನೆ ಗುದ್ದಾಡಬೇಡ.
ನಿಮಿಷ ರೀ, ಇದಟ್ಟು ಮುಗಿಸಿ.
ರೊಕ್ಕ ಕೊಡ್ತಾನ ಬಿಡ, ನೀ ಯಾಕೆ ಕೊಡ್ತೀವಿ?
ಮತ್ತೆ ನಾವು ಹೋರಿ ನಂಬರ್
ಏ ಹೋರಿ, ಆ ಮಾಲಕ ಅವ ತಗೋ, ಮಧ್ಯೆ ಮಾಡವ. ಇದೇನು ಡ್ರೋಪ್ ಅವ್ರ?
ಏನು ಹೇಳಿ ನೀ ನಡಿದ್ರೆ ಹಿಡ್ಕೋದು ನಡ್ಲಿಕ್ಕಪ್ಪ.
ಏ ಅಣ್ಣ ಏನದ ತೋ ಮುಗಿತು ಆಟ ಅದು ಇಟ್ಟ ಇರ್ತೈತಿ.
ಅಣ್ಣ ನಿಮ್ಮ ನಂಬರ್ ಅಷ್ಟು ಹೇಳ್ರಿ.
Six three six double zero
Six three six double zero eight four seven four one.
eight four seven four one.
ಎಷ್ಟು ಜೋಡ್ ತಂದಿರಿ ಸೌಕರ್ಯ ಈ ವಾರ?
ನಾಲ್ಕು ಆರ್ದಾವ ರೀ.
ಆರು ಜೋಡ್ರಿ.
ಹ್ಞೂ
ಹಾಂ, ಇವು ಬ್ಯಾಗ್ ಹೆಂಗೆ ಅದಾವ್ರಿ?
ಆರ್ಲಿ ಆರ್ಲಿ
ಆರಲ್ಲಿ ಆರಲ್ಲಿ ರೀ. ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಅವಕ್ಕೆ ಎರಡು ಅರವತ್ತು,
ಎರಡು ಲಕ್ಷ ಅರವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಒಂದು ಎಂಬತ್ತು.
ಒಂದು ಎಂಬತ್ತರ ಎಡಬಲ ಕೊಡ್ತೇನೆ.
ಹ್ಞೂ
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Nine five three five two zero seven six double five double five.
ಹಾಂ ರೀ. ಹಾಂ ರೀ. ಹಾಂ ರೀ. Seven six double five. ಒಂದು ಎಂಬತ್ತರ ಎಡಬಲ ವ್ಯವಹಾರ ಮಾಡ್ಕೊತ ನಿಂತಿರಲ್ಲ.
ಹ್ಞೂ ಹ್ಞೂ ರೀ.
ಇವಕ್ಕೆ ಇವರು ಎರಡು ಅರವತ್ತು ಕಿಮ್ಮತ್ತೇಳಿ ಒಂದು ಅರವತ್ತರ ಎಡಬಲ ಬಂದ್ರೆ ವ್ಯವಹಾರ ಮಾಡ್ಕೊತ ನಂತರ. ಇಲ್ಲಿ ಎಟ್ ಬರಲಿ ಸೌಕರ? ಸೌಕರ ಸೌಕರ ಈಚೆ ಕಡೆ ಅಷ್ಟು ಬರಲಿ, ಅಲ್ಲಿ ಎಷ್ಟು ಊರುಗಳ ಕಡೆ ಅಲ್ಲ ಚವ್ರಿ ಇವ ಇನ್ನೂ ಇಲ್ಲ ರೀ.
ಬರಲ. ಇವು ಏನ ಇಲ್ಲ ರೀ, ಇನ್ನೂ ಇಲ್ಲ ರೀ.
ಎಷ್ಟೊಂದು ಎರಡೂವರೆ ವರ್ಷದ್ದು ಅದಾವ ರೀ?
ಹಾಂ ರೀ, ಎರಡು ವರ್ಷದ್ದು ರೀ.
ಎರಡು ವರ್ಷದ್ದು ರೀ.
ಹಾಂ ರೀ.
ಕೊಳಗಟ್ಟಿದ್ದು ಅನ್ನಾರಲ್ಲ, ಕೊಳಗಟ್ಟಿದ್ದು ಅನ್ನಾರಲ್ಲ, ಎಲ್ಲ ಕೆಲಸ ರೀ.
ಹೆಂಗೆ ರೀ? ಹಾಂ, ಕೊಳಗಟ್ಟೈತೆ ರೀ.
ಇವಕ್ಕೆ ಮತ್ತೆ ಏನು ಹೇಳಿರಿ ಸೌಕರ?
ಇವಕ್ಕೆ ಒಂದು ಅರವತ್ತು ಹೇಳುದ್ರಿ, ಒಂದು ಮೂವತ್ತಾದ್ರೆ ಕೊಡುದ್ರಿ.
ಒಂದು ಅರವತ್ತೇಳು, ಒಂದು ಮೂವತ್ತು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಅದ ನಂಬರ್ ರೀ, nine five three five two zero seven six double five.
ಹಾಂ ರೀ. ಹಾಂ ಹಾಂ, ಇವ ಎರಡು ಅರವತ್ತು ಕಿಮ್ಮತ್ತು ಹೇಳಿರಲ್ಲ ನಾವಕ್ಕ?
ಇಲ್ಲ ಸುಮ್ಮ ವ್ಯಾಪಾರ ಭಾಳ ವ್ಯಾಪಾರ.
ಒಂದು ಎಂಬತ್ತಾದ್ರೆ ಕೊಡುದ್ರಿ ಅವು. ಹಾಂ ಬರ್ರಿ.
ಒಂದು ಎಂಬತ್ತು ಕೇ ಹಾಂ ಹಾಂ
ಹಾಂ ಬರ್ರಿ ಈಗ ಈಗ ಬರ್ರಿ, ಮಾಡಿ ಬರ್ರಿ ಈಗ.
ಹಾಂ, ಬನ್ರಿ ಬನ್ರಿ.
ಇಲ್ಲೇನಿಲ್ಲ.
ನಿಮ್ಮ ಮರ್ಜಿ.
ಬ್ಯಾಡ ಬಿಡಪ್ಪ, ಬ್ಯಾಡ ಬಿಡ.
ಕೇಳ್ತಾರ
ಅಲ್ಲಿ ಅವ್ರು ದಾಟಬೇಕು ಹೋಗ್ರಪ್ಪ.
ಈಗ ಅವ್ರು ದಾಟ್ಬೇಕಂದ್ರೆ ನಾವು ದಾಟೋದು ಬೇಡನ.
ಅವರು ಕಳ್ಸ
ಈಗ ನಾ ವಾಡ್ದ ಹೇಳ್ತಾನೆ, ಒಂದು ಎಂಬತ್ತಾದ್ರ ಎತ್ತ ಕೊಡುದ, ಇಲ್ಲಕ ಕೊಡಂಗಿಲ್ಲ.
ಒಂದು ಎಂಬತ್ತಾದ್ರೆ ಕೊಡ್ತೀನಂತೇಳಿ ಅವ್ರ ಮಾಲಕರ ಅನ್ನತ್ತಾರ.
ಏ ರಾಮಣ್ಣ, ಎತ್ತೋದ ಹೋಗ, ಎತ್ತೋದ ಹೋಗ.
ನೀ ಯಾರು ರೊಕ್ಕ ನೋಡತ್ತಾರ, ಎತ್ತ ನೋಡುವರೆ
ಜೋಡ ಸಟ್ಟ ಯಾವ್ದಾವ ಲೆಕ್ಕ ಹಾಕ.
ಸಟ್ಟ ಅಟ್ಟದಾವ ನೋಡು.
ಹ್ಞೂ
ವ್ಯಾಪಾರ ಬೇಕು ಬೇಡ ಅದಕ್ಕ.
ಹೇಳ್ರಿ ದೇವ್ರ ಸರಿಯಾಗಿ ಕೊಟ್ಟ
ನೀ ಒಟ್ಟ ಅನ್ನ ಬೇಡ ಬಿಡ್ರಿ ಅದನ್ನ.
ಆ ಕಡೆ ಮಾತಾಡೋದು ನಾವ ಇಲ್ಲಪ್ಪ, ನಾವ್ ಆ ಕಡೆ ಮಾತಾಡೋದು ಬೇಡ. ಒಂದು ರೀತಿ ಹೇಳ್ರಿ.
ಗಣಪಾಲ ಈಗ ಏಟ ಎಂಬತ್ತರೊಳಗೆ ಒಟ್ಟ ಒಂದ್ ರೂಪಾಯಿ ಕಮ್ಮಿ ಕೊಡವಂಗಿಲ್ಲ ನೋಡ. ಹೆಂಗ ಎಂಬತ್ತಕ ಕಾಕ ಹಲ್ ಬಾಯಿ ಮಾಡಿ ಆತೈತಿ ನೋಡದ್ರ ಹಲ್ ಅದು.
ಎಂತ ಹೆಸ್ರಿ ಸಾವ್ಕಾರ?
ಈಗ ಒಂದು
ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಅದು ನೋಡ ಹಲ್ಲ ಕಿರಿ ಐತಿ ನೋಡಿ ಅದು.
ಎಂಟು ಅದು ನೋಡ. ಅಲ್ಲ ಕಣ್ಣಾಕಿ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಮತ್ತೆ ಹಂಗಾತ ಹಿಂಗಾತ ಅನ್ಬಾರ್ದ. ಕಮ್ಮಿ
ಏ ಹಲ್ಲ ಕಣ್ಣು ನೋಡ್ಕೋರಿ.
ನಾ ಬಟ್ಕ ಹ್ಞೂ ಹ್ಞೂ ಎತ್ತು ಭಾಳ ಚಂದ ಆಗ್ಯಾವಲ್ಲ.
ಓ ನಿಂದ್ರ ಯಾತ ಕಾಕ ಒಟ್ಟ ಸಾಧು ಬಾಳ್ದಾವ.
ಈಗ ಬರೋಬರಿ ಮಾಡಿ ನೋಡು.
ಬೇಕಾದಂಗ ಬೇಕಾದಾಗ ಎಡ್ಡು ಆಗಲ್ಲ ಹೋಡ್ರ.
ಅಲ್ಲಿ ಅಲ್ಲಿ ಕಿವ್ಯಾಗ ಏನು ನೋಡ್ತೀರಿ ಸಾವ್ಕಾರ ನೀವು?
ಕಿವ್ ಹೊಡೆದಿರ್ತಾವ ನೋಡ್ರಿ,
ಓರ್ ಕಿವಿ ಹೊಡೆದಿದ್ದು ರೀ. ಹಾಂ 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 ಹಾಂ
ಕಿವ್ ಹೊಡೆದಿರ್ತಾವ ಅದನ್ನ ನೋಡ್ತಾರ.
ನೋಡಬೇಕ್ರಿ, ಅದನ್ನ ಮುತ್ತಿ ನೋಡ್ಬೇಕಲ್ಲಿ.
ಹೌದೇನ್ರಿ? ಬನ್ರಿ ಬರ್ತೇನೆ.
ಯಾವ್ಯಾವ? ಹಾಂ, ಕೇಳಿನ ಕಿರ್ಲಕ್ಕ ಒಳಗೆ ಹೇಳಿಲ್ಲ ನಾವು.
ಹೋ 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 ಹೋ
ಹೋರಿ ಗಟ್ಟಿ ಬಿಟ್ಟು ಹೋರಿ.
ಹ್ಞೂ
ಸತ್ತು ಭಾಳ ಬಿಡ.
ಬಬಲಾದ ಕೊಂಡು ಕೊಟ್ಟಿದ್ವಿ ಸಾಡ್ ನಿಮ್ತೀವಿ ಅಲ್ಲೇ.
ಒಂದು ಇಪ್ಪತ್ತು ಕೆತ್ತ ಕೆತ್ತಾರ ಹೋಗದನ್ನ ಹಚ್ಚ ಕಡೆದು ಒಂದ ಈ ಎತ್ತ ಇಲ್ಲಿ ಒಂದ್ ಕೊಡ್ತನ ಹೊಡಿಸ್ ಕೊಡ್ಬಾರತ್ತೆ ಕೊಟ್ಟದ್ದು ಅದನ್ನ.
ಓರ್
ಚಂದ ಭಾಳ ಆಗ್ಯಾವಲ್ಲ ಎತ್ತ. ಬಬಲಾದ ಕೊಡಿಸಿದ್ವಿ ಜಾಕೀರ್ನು ಬಬಲಾದ ಕೊಂಡು ಕೊಟ್ಟಿದ್ವಿ. ರಮ್ಯಾನ
ಎಲ್ಲೇ ಯಾಕ ಗೋಮ್ ಇದ್ರೆ ನೀವು ರೊಕ್ಕ ಎಲ್ಲ ಕೊಟ್ರು ಕಾಕ ಹೊಡಮಲ್ ಕೊಡ್ತಾನ, ಏನಾರ ಗೋಮ್ ತೋರ್ಸ್ಕೊಡ.
ಜಂಬಿಗೆ ಏನಿಲ್ಲ ಬಿಡ ರಾಮಣ್ಣ, ಏನಿಲ್ಲ ಬಿಡ.
ಕೊಡ್ರಿ ಮತ್ತೆ ನೀ ಏಟ್ ಏ ತೋರಿ ಚೆನ್ನಾಗಿ ಗೊತ್ತದ.
ಏಯ್ ಕಟ್ರಿ.
ಏ ಕಟ್ ಹುಡ್ಗರ.
ಇಲ್ಲಿ ನಮ್ದಟ್ ಮಾಡ್ರಿ ಇಬ್ಬರದು.
ವಾರಕ್ಕೊಂದು ಏಳೆಂಟು ಜೋಡ ವ್ಯವಹಾರ ಮಾಡ್ಕೋತೀರಿ ಸೌಕರ?
ಬರ್ರಿ. ಹತ್ತು ಹದಿನೈದು ಜೋಡ್ ಮಾರ್ತಿರ್ಲ.
ಹತ್ತು ಹದಿನೈದು ಜೋಡ್ರಿ.
ಹ್ಞೂ
ಮತ್ತೆ ಯಾವ ಸಂತೆ ಹೋಗ್ತೀರಿ?
ಸಂಕೇಶ್ವರಿ, ಯರಗಟ್ಟಿ, ರಾಯಬಾಗ್ ರೀ, ಇವೆಲ್ಲ ಸಂತೆ ಮಾಡ್ತೀವಿ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಂ. ಮತ್ತು ಜಾತ್ರೆ ಯಾವ ಇದ್ದಲ್ಲೇನೂ ಹೋಗ್ತೀರಿ?
ಜಾತ್ರೆಗಳು ಇದ್ದಾಗ ಜಾತ್ರೆ ಮಾಡ್ತೀವಿ ರೀ.
ಹಾಂ ರೀ.
ಮತ್ತೆ ಆಚೆ ಕಡೆ ನಾಲ್ಕು ಒಟ್ಟು ಹೋರಿ ಮಾಡ್ರಿ ಅವನು.
ಮಾಡ್ತೇನೆ.
ಮಾಡೈತಿ ಈಗ, ಮಾಡೈತಿ, ನಾಲ್ಕು ಮಾಡೈತಿ.
ಯಾವ ರೀ? ಬಾಜುಕೇನು ಮಾಡೇನಿ ರೀ.
ಇವೆಲ್ಲ ಅದು ರೀ ಅವು.
ವ್ಯವಹಾರ ಆತ್ರಲ್ಲ ಅದ?
ಹಾಂ, ರಾತ್ರಿ ಒಂದು ಎಂಬತ್ತಕ್ಕೆ ರೀ.
ಒಂದು ಎಂಬತ್ತಕ್ಕಲ್ಲ ರೀ? ಒಂದು ಎಂಬತ್ತಕ್ಕೆ. ಯಾವ್ರವ್ರು ತೊಗೊಂಡ್ರಿ?
ಹಾಂ, ಕಟ್.
ಇವ್ರ ಯಾವ್ರವ್ರ ನೀವು ಯಾವ್ರವ್ರ
ನೀವು ಯಾವ್ರವ್ರಿ?
ಅಲ್ಲಿ ಬಾಜು ಅವ್ರು ಸೌಕ್ರ ನೀವು ಅವ್ರವ್ರ ಮತ್ತೆ
ಇದು ಹೋಗಿ ನಾಳೆ ವಾರ ಬಂದು ಕ್ಯಾಶ್ ಕೊಟ್ಟು
ಫೋನ್ ಪೇ ಮಾಡ್ರಲ್ಲ.
ಫೋನ್ ಪೇ ಮಾಡಿಬಿಡ್ರಲ್ಲ.
ಈಗ ಆ ಹೋಗಿದ್ದ ಕೆಲಸ ಆಗೋದು ಬ್ಯಾಂಕ್ನಾಗ ಅದಾವ ರೊಕ್ಕ.
ಈಗ ತರಿ.
ಅಲ್ಲಲ್ಲ, ನಾವು ಒಂದ್ ಲಕ್ಷ ಅದಾವ ಹಿಂದಾಗಡೆ ಮತ್ತೆ ಅದು
ಈ ಬಳಗಾನೂರವ್ರ ಹೌದಲ್ಲ? ಬಳಗಾನೂರವ್ರ ಅಲ್ಲಿ ನಿಮ್ಮೂರವ್ರ?
ಇಲ್ಲಿ ನೋಡಿ, ಇಲ್ಲಿ ಕೇಳ್ದೆ.
ಕೋಳೂರು.
ರೊಕ್ಕ ಕಡ್ನ.
ಕೋಳೂರು ರೀ.
ರೊಕ್ಕ ಕೊಡ್ರಿ.
ಕೋಳೂರವ್ರು ತೊಗೊಂಡವ್ರು.
ಬಿಜಾಪುರ ಡಿಸ್ಟಿಕ್ ರೀ.
ರೊಕ್ಕ ಕಡ್ನ.
ಹ್ಞೂ ಮುದ್ದೆಬೇಳೆ, ಮುದ್ದೆಬೇಳೆ.
ಮುದ್ದೆಬೇಳೆ.
ಸರ್ ಕೊಟ್ಟಾರಿ, ಬೇಕಾದ್ರೆ ತಗೋರಿ, ಬ್ಯಾಡಾರ ಬಿಡ್ರಿ.
ರೊಕ್ಕ ಕಡ್ನ, ರೊಕ್ಕ ಅಟ್ಟು ಒಯ್ರಿ ನಾ ಕರಿ. ಆದ್ರ ರೊಕ್ಕಕ್ಕೆ ಸಂಬಂಧ ಇಲ್ಲ, ರೊಕ್ಕ ಕಡ್ನ.
ಹೊಲ್ದಾಗ ಒಟ್ಟ ಹೈದುಲ್ಲ.
ಏ ಬಾ ತಮ್ಮ, ಈಗ ರೊಕ್ಕ ನಿಂದ್ರದಾಗದ.
ಹೋರಿ.
ಅವೇನೆಲ್ಲ ಮಾಡ್ತಾವ ರೈತರ ಮನೆ ಅಂತ.
ಹೇಳ್ತಾರ ಮತ್ತೆ ಏನ್ ಹೇಳ್ತಾರ? ಈಗ ಕೊಟ್ಟಾರ ಎತ್ತ ನಮಗೆ ಗೊಬ್ಬರ ರೊಕ್ಕ ಕೊಡ್ಬೇಕಾಗತ್ತೆ ಅವ್ರಿಗೆ.
ಒಬ್ರು ಊರ್ ಮುಂದೆ ಗಳೆ, ಒಬ್ರು ಕಡ್ದೋನವ್ರ, ಒಬ್ರು ಬಳ್ದೋನವ್ರ.
ನಾವೇಂದ್ರೆ ಮೋಸ ಮಾಡಿದ್ವಿ, ನೂರು ಗಂಟೆ ಹೋಯ್ತಲ್ಲ.
ಲಕ್ಷ ಕೊಟ್ಟು ಬಿಡು, ನಾವು ಹಗ್ಗ ಹಚ್ಕೊಂಡು ಗಾಡಿ ಹಾಕಿ ಕಳಿಸ್ತೀವಿ.
ಕೊಡು ಕೊಡು.
ಇಲ್ಲ, ಫೋನ್ ಪೇ ಮಾಡ್ಕೊಂಡ್ ಬಿಡ್ರಿ.
ಏ ಅಲ್ಲಿ ಆಗೋದಿಲ್ಲ, ಬ್ಯಾಂಕ್ನಾಗ ರೊಕ್ಕ ಅದಾವ.
ಏ ರಾಮಾನ ಕೇಳಕ್ ಬರ್ರಿ ಬಿಡಾಕೋಪ, ಅವ್ರಿಗೆ ಏನು ಗೊತ್ತಿಲ್ಲ ಅವ.
ನಾ ಈಗೇನ್ ಮಾತಾಡಿದ್ರು?
ಮಾತಾಡ್ಬೇಡ್ರಿ, ಕಲ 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 ಬಾ ಮಾಡ್ಬೇಡ್ರಿ ಸುಮ್ಮನೆ. ಹೇಳ್ತಾರ ಕೇಳುದಿಲ್ಲ ನೀವು.
ಈಗ ರಾಮನ್ ರೊಕ್ಕ ತಂದು ಕೊಡ್ತಾನ ಪಾಪ ಅವನೇನ್ ಮತ್ತೆ.
ಹೋರ್ದೇನ ಮತ್ತೆ ಫೋನ್ ಮಾಡಿ ಬರ್ದು ರೊಕ್ಕ.
ಫೋನ್ ಪೇ ಅನುಕೂಲ ಆದ್ರೆ ಮಾಡ್ರಿ ಮಾಲೀಕರು ರಾಮನ.